ಪಟ್ಟಣ ಕಡವಳಿ ಗಿರಿ ವಿಠಲ ಬೀರ್ ದೇವ್ರ ಮಹಿಮೆ ಹೇಳುವೆ ನಿಮಗ. ಪಟ್ಟಣ ಕಡವಳಿ ಗಿರಿ ವಿಠಲ ಬೀರ್ ದೇವ್ರ ಮಹಿಮೆ ಹೇಳುವೆ
ನಿಮಗ.
ಮಾನವರು ದರ್ಕಾಗಿ ಮರತೆ ಕೇಳದರೋ ವಡ್ಡಿ ವಾಲಗದಾಗ,
ವಡ್ಡಿ ದಾಗ.
ಭಂಡಾರದಾಗ. ಏ ಹಾಲ ಮತಕ್ಕ ಮೇಲ್ ಗಿರಿಯಾನ ಸದಿದು ಮೇಲ ನಾಡದಾಗ.
ದಾಗ.
ಹಂಬಲಿಟ್ಟು ಜನ ಹರ್ಸಿಲಿ ಬಂದಿರಪ್ಪ ಹಾಲ ಮತದ ಬಳಗ.
ಪಟ್ಟಣ ಕಾಡೊಳಗಿರು ವಿಠಲ ಬೀರ ದೇವ್ರ
ಮಹಿಮೆ
ಮರುತದಾಗ. ಪಟ್ಟಣ ಕಡೊಳಗಿರು ವಿಠಲ ಬೀರ ದೇವ್ರ ಮಹಿಮೆ ಮರುತದಾಗ. ಮಾನವರು ತರಕಾಗಿ ಮರುತ ಕೇಳೋದು
ವಡ್ಡಿ ವಾಲಗದಾಗ.
ಬಂದ್ರು ಬಂಡಗದಾಗ. ಓ ಹಾಲ ಮತಕ ಮೇಲಗಿರಿಯನ್ನು ಸದು ಮೇಲನಾಡದಾಗ. ಓ ಹಂಬಲಿಟ್ಟ ಜನ ಹರಸಲು ಕೂಡೂರು ಹಾಲ ಮತದ ಬಳಗ.
ಏಳ ಪಾತಾಳದಾನ ಗುರುವಿನ ಎಬಸಿದು ಹೊನ್ನ ಮುರುಗುಂಡಿ ಒಳಗ. ಗಟ್ಟಿ ವಿಠಲಗ ಬ್ಯಾಟ್ಯಾದ ಬೀರ್ ದೇವ್ರ ಮೂಗುತಿ ಮಡ್ಡಿ ಮ್ಯಾಗ. ಏಳ ಪಾತಾಳದಾನ ಗುರುವಿನ ಎಬಸಿದು ಹೊನ್ನ ಮುರುಗುಂಡಿ ಒಳಗ. ಗಟ್ಟಿ ವಿಟ್ರಾಯಾಗ ಬ್ಯಾಟ್ಯಾದ ಬೀರ್ ದೇವ್ರ ಮೂಗುತಿ ಮಡ್ಡಿ ಮ್ಯಾಗ. ಲಿಂಗ ರೂಪದಿಂದ ಸಂಗಟ ಗುರುವಿನ ಕರ್ಕೊಂಡಾಗಿದ ಸಾಗ.
ಲಿಂಗ ರೂಪದಿಂದ ಸಂಗಾಟ ಗುರವಿಗೆ ಕರ್ಕೊಂಡಾಗಿದ ಸಾಗ.
ಕರ್ಲು ಹೊಂಡದಾಗ ಕರ್ತನ ವಾಸಿತ್ತು ಕೃಷ್ಣ ದಂಡಿ ಮ್ಯಾಗ, ಕೃಷ್ಣ ದಂಡಿ ಮ್ಯಾಗ. ಏ ಹಾಲ ಮತಕ್ಕ ಮೇಲ ಗಿರಿಯಾನ ಸದಿದು ಮೇಲ ನಾಡದಾಗ. ಹಂಬಲಿಟ್ಟು ಸಭ ಹರುಸಿಲಿ ಕೂಡಿರಿ ಹಾಲ ಮತದ ಬಳಗ.
ಏ ಪಟ್ಟಣ ಕಡೊಳಗಿರು ವಿಠಲ ಬೀರ ದೇವರ ಮಹಿಮೆ ಮರುತದಾಗ. ಪಟ್ಟಣ ಕಡೊಳಗಿರು ವಿಠಲ ಬೀರ ದೇವರ ಮಹಿಮೆ ಮರುತದೊಳಗ.
ಮಾನವರು ತರಕಾಗಿ ಮರ್ತಕ ಬಂದ್ರು ವಡ್ಡಿ ಒಲಗದಾಗ, ಬಂದ್ರು ಭಂಡಾರದಾಗ.
ಆ ಹಾಲ ಮತಕ ಮೇಲ ಗಿರಿಯಾನ ಸದೋ ಮೇಲನ.
ಓ ಹಾಲ ಮಾತಗನ ಗಿರಿಯನಸದು ಮೇಲನಾಡದಾಗ, ಹಂಬಲಿಟ್ಟು ಜನ ಹರಸಲು ಕೂಡಿರ್ ಹಾಲ ಮತದ ಬಳಗ.
ಮತದ ಬಳಗ.
ಅಣ್ಣ ಚೌಡಲ ಮುತ್ತ ಜನ್ನಮ್ಮ ಸತಿಪತಿ ಬಂಜಿ ಪಟ್ಟದಾಗ
ಆಗ
ಜಾಡಿ ಸಿತ್ತರಾಗಿ ಜನಸಿದ್ರು ಇಟ್ರಾಯ ಬಂಡಾರ್ ಕೊಟ್ಟ ಮ್ಯಾಗ.
ಮ್ಯಾಗ
ಹೊಣ್ಣ ಚೌಡಲ ಮುತ್ತ ಜನ್ನಮ್ಮ ಸತಿಪತಿ ಬಂಜಿ ಪಟ್ಟದಾಗ ಜಾಡಿ ಸತ್ತರಾಗಿ ಜನಸಿದ್ರು ವಿಟ್ರಾಯ ಬಂಡಾರ್ ಕೊಟ್ಟ ಮ್ಯಾಗ.
ದಾಗ
ಕಳ್ಳ ಕರ್ವಂಡಿ ಲಿಂಗ ಹೊಳುವ ಮುರರ ಲಿಂಗ ಏನಂದ್ರು ಸೋಜಿಗ.
ಏ ಕಳವ ಕರ್ಲಂಡಿ ಲಿಂಗ ಹೊಳವ ಮೊರಾರ ಲಿಂಗ ಏನಂದ್ರು ಸೋಜಿಗ.
ಏ ಮೊದಲ ಹುಟ್ಟಿದ ಮಗನ ಮಟಕ ಬಿಡ್ಬೇಕಂದು ಹೇಳಿ ಬಂದ್ರು ಜನ್ನ ಮಗ, ಹೇಳಿ ಬಂದ್ರು ಜನ್ನ ಮಗ.
ಹೇಳಿ ಬಂದ್ರು ನಮಗ.
ಹಾಲ ಮತಕ ಮೇಲ ಗಿರಿಯಾನ ಸದನಂದು ಮೇಲ ನಾಡದಾಗ
ಆಗ
ಹಾಲಿನಂತ ಸಬ ಹರುಸಿಲು ಕೂಡಿರಿ ಹಾಲ ಮತದ ಬಳಗ.
ಮತದ ಬಳಗ
ಏ ಪಟ್ಟಣ ಕಡೊಳಗೇರ ವಿಠಲ ಬೀರ ದೇವ್ರ ಮಹಿಮೆ ಮರುತ್ತದ.
ದಾಗ
ಓ ಪಟ್ಟಣ ಕಡೊಳಗೇರ ವಿಠಲ ಬೀರ ದೇವ್ರ ಮಹಿಮೆ ಮರುತ್ತದ.
ಮಹಿಮ ಮರುತದಾಗ
ಓ ಮಾನವರು ತರ್ಕಾಗಿ ಮರ್ತಕ ಬಂದ್ರು ಭಕ್ತಿ ಭಂಡಾರದೊಳಗ, ವಡ್ಡಿ ಒಲಗದೊಳಗ.
ದಾಗ ಅಲಗದಾಗ
ಹಾಲ ಮತಕ ಮೇಲ ಗೆರೆಯ ಅನಿಸದು ಮೇಲ ನಾಡದ,
ನಾಡದಾಗ
ಹಂಬಲಿಟ್ಟ ಜನ ಹರಸಲು ಕೂಡಿರಿ ಹಾಲ ಮತದ ಬಳಗ.
ಹಾಲ ಮತದ ಬಳಗ
ಏ ಹಾಲಿನಂತ ದೇವ್ರ ಹಾಯಾಗಿ ನಡೆದಿದ್ರು ಹಾಯ್ದು ಸುಡಗಾಡದಾಗ ಕಲ್ಲ ಮುಳ್ಳ ಕಂಟೆ ಕಾಂತಾರ ಪಡಗುಳಿ ಇತ್ತೋ ಮಶಾನ ಜಾಗ.
ದಾಗ ಆಗ
ಏ ಹಾಲಿನಂತ ದೇವ್ರ ಹಾಯಾಗಿ ನಡೆದಿದ್ರು ಹಾಯ್ದು ಸುಡಗಾಡದಾಗ ಕಲ್ಲ ಮುಳ್ಳ ಕಂಟೆ ಕಾಂತಾರ ಯಕ್ಷಂಬ ಇತ್ತು ಮಶಾನ ಜಾಗ.
ಕಲ್ಲಿಗೆ ಎಡವಿ ಕಾಲು ಬಾಗಿ ಇಟ್ಟ ಲಿಂಗ ತಾಕಿತ ಮಶಾನದಾಗ.
ಏ ಕಲ್ಲಿಗೆ ಎಡವುದಕ್ಕಾಗಿ ಬಾಗಿ ಚಳಿಲಿಂಗ ಪಾದಿಟ್ಟ ಜಾಗ.
ಏ ಎಡವಿದ ಕೈ ಎಡಮಾಳ ಸುತ್ತಂದ್ರು ಅಲ್ಲಿ ಯಕ್ಸಂಬಾ ಬೀರಪ್ಪಗ, ಯಕ್ಸಂಬ ಬೀರಪ್ಪಗ.
ಅಪಗ ಯಕ್ಷಂಬ ಬೀರಪಗ
ಏ ಎಲ್ಲಾರ ಬಾಯಾಗ ಬೆಲ್ಲಾಗಿ ಬೆಳೆದದು ಯಕ್ಸಂಬ ಜಗದಾಗ.
ಆಗ
ಜಾಡಿಸಿದ್ರ ಕೀರ್ತಿ ಜೈಬೇರಿ ಹೊಡಿತೋ ನಮ್ಮ ಬೆಳಗಾವಿ ಜಿಲ್ಲಾದಾಗ.
ಎಲ್ಲದಾಗ
ಏ ಪಟ್ಟಣ ಕಡೊಳಗಿರಿ ವಿಠಲ ಬೀರ ದೇವ್ರ ಮಹಿಮೆ ಮರುತ್ತದ.
ತೆದಾಗ
ಪಟ್ಟಣ ಕಡೊಳಗಿರಿ ವಿಠಲ ಬೀರ ದೇವ್ರ ಮಹಿಮೆ ಮರುತ್ತದ.
ಮಹಿಮ ಮರ್ತದಾಗ
ಮಾನವರು ತರ್ಕಾಗಿ ಮರ್ತಕ ಬಂಡಾರ ಬಂಡ ಭಂಡಾರದೊಳಗ ವಡ್ಡಿ ಒಲಗದಾಗ ಹಾಲ ಮತಕ ಮೇಲಗಿರಿ ಅನಿಸಲು ಮೇಲ ನಾಡದಾಗ.
ದಾಗ ಒಲಗದಾಗ ಆಡದಾಗ
ಏ ಹಂಬಲಿಟ್ಟ ಜನ ಹರಸಲು ಕೂಡಿರಿ ಹಾಲ ಮತದ ಬಳಗ.
ಹಾಲ ಮತದ ಬಳಗ
ಯೋ ಹಾಲಿನಂತ ದೇವ್ರು ಹಾಯಾಗಿ ಬರ್ತಿದ್ರು ಹಾಯ್ದು ಸುಡಗಾಡದಾಗ. ಕಲ್ಲ ಮುಳ್ಳ ಕಟ್ಟಿ ಕಾಂತಾರ ಪಡಗುಳಿ ಇತ್ತು ಯಕ್ಸಂಬ ಜಾಗ. ಏ ಹಾಲಿನಂತ ದೇವ್ರ ಹಾಯಾಗಿ ಬರ್ತಿದ್ರು ಹಾಯ್ದು ಸುಡಗಾಡದಾಗ. ಕಲ್ಲ ಮುಳ್ಳ ಕಟ್ಟಿ ಕಾಂತಾರ ಪಡಗುಳಿ ಎತ್ತು ಮಸನ ಜಾಗ. ಏ ಕಲ್ಲಿಗೆ ಎಡವಿ ಕಾಲು ಬಾಗಿ ಇಟ್ಟ ಲಿಂಗ ತಾಕಿತ್ ಮಶಾನದಾಗ.
ಏ ಕಲ್ಲಿಗೆಡುವುದಕ್ಕಾಗಿ ಬೇಗ ಇಟ್ಟ ಲಿಂಗ ಪಾದಿಟ್ಟ ಜಾಗ.
ಏ ಎಡವಿದ ಕೈ ಎಡಮಾಳ ಸಿದ್ದಂದ್ರ ಜಗದಾಗ ಯಕ್ಸಂಬ ಬೀರಪ್ಪಗ,
ಯಕ್ಸಂಬ ಬೀರಪ್ಪಗ.
ಯಕ್ಷಂಬ ಬೀರಪಗ
ಯಕ್ಸಂಬ ಬೀರಪ್ಪ. ಆ ಎಲ್ಲಾರ ಬಾಯಾಗ ಬೆಲ್ಲಾಗಿ ಉಳದದು ಯಕ್ಸಂಬ ಜಗದಾಗ. ಜಾಡು ಸಿದ್ರ ಕೀರ್ತಿ ಜೈಬರಿ ಹೊಡಿತೋ ನಮ್ಮ ಬೆಳಗಾವಿ ಜಿಲ್ಲಾದಾಗ.
ಪಟ್ಟಣ ಕಡೊಳಗೆ ವಿಠಲ ಬೀರ ದೇವರ ಮಹಿಮೆ ಮರುತ್ತದ.
ಮರ್ತದಾಗ
ಪಟ್ಟಣ ಕಡೊಳಗೆ ವಿಠಲ ಬೀರ ದೇವರ ಮಹಿಮೆ ಮರುತ್ತದ.
ಮರ್ತದಾಗ
ಮಾನವರು ತರಕಾಗಿ ಮರ್ತಕ ಬಂದ್ರು ವಡ್ಡಿ ಒಲಗದ ಭಕ್ತಿ ಭಂಡಾರದಾಗ.
ಒಲಗದಾಗ ಹರದಾಗ
ಹಾಲ ಮತಕ ಮೇಲ ಗಿರಿ ಅನಿಸದು ಮೇಲ ನಾಡದಾಗ.
ಮೇಲನಾಡದಾಗ
ಆಡದಾಗ
ಓ ಹಂಬಲಿಟ್ಟ ಜನ ಹರಸಲು ಕೂಡಿರಿ ಹಾಲ ಮತದ ಬಳಗ.
ಆಲ ಮತದ ಬಳಗ
ಯೋ ಜಾಡಿಸಿದ್ರು ಬಂದ ಜಾಗ ಕೇಳತ್ತಿದ್ರು ಸತಲಗ ಊರಾಗ.
ಆಗ
ಆಕಳ ಮಾಂಸದೇಡಿ ಮಲ್ಲಿಗೆ ಹೂವ ಮಾಡಿ ಪಾವಡ ತೋರ್ಸಿದ್ರ ಅವಾಗ.
ಆಗ.
ಜಾಡಿಸಿದ್ರು ಬಂದು ಜಾಗ ಕೇಳಿದ್ರು ಸದ್ದಲಗ ಊರಾಗ.
ರಾಗ.
ಆಕಳ ಮಾಂಸದೆಡಿ ಮಲ್ಲಿಗೆ ಹೂವ ಮಾಡಿ ಪಾವಡ ತೋರ್ಸಿದರ ಅವಾಗ.
ರಾಗ.
ಹೆಚ್ಚಿನ ಸಿದ್ಧರಂದು ಮೆಚ್ಚಿ ಶಮನ ಮೀರು ತೋರ್ಸಿದ ಕಡೋಳಿ ಜಾಗ.
ಏ ಹೆಚ್ಚಿನ ಸೊಬ್ಬರಲು
ಹೆಚ್ಚು ಶಮನ ಮೀರ ತೋರಿಸಿದ
ಕಡೋಳದಾಗ.
ಏ ಹೆಚ್ಚಿನ ಸಿದ್ಧರಂದು ಮೆಚ್ಚಿ ಶಮನ ಮೀರು ತೋರ್ಸಿದ ಕಡೋಳಿ ಜಾಗ.
ರಾಗ.
ಆ ಮೂರ್ಪಿಂಡ ಅವತಾರ ಮುತ್ತಲು ಕೋಡಿಸಿದ ಮೂರು ಲೋಕದಾಗ, ಮೂರು ಲೋಕದಾಗ.
ಕದಾಗ.
ಆ ಎಲ್ಲಾರ ಬಾಯಾಗ ಬೆಲ್ಲಾಗಿ ಬೆಳೆದದು ಯಕ್ಸಂಬಾ ಜಗದಾಗ.
ದಾಗ.
ಜಾಡಿಸಿದ್ರ ಕೀರ್ತಿ ಜೈ ಬೇರೆ ಹೊಡೆದು ಗಡಿನಾಡ ಭಾಗದಾಗ.
ಏ ಪಟ್ಟಣ ಕಡೊಳಗೆ ವಿಠಲ ಬೀರ ದೇವ್ರ ಮಹಿಮೆ ಮರ್ತದಾಗ. ಏ ಪಟ್ಟಣ ಕಡೊಳಗೆ ವಿಠಲ ಬೀರ ದೇವ್ರ ಮಹಿಮೆ ಮರ್ತದಾಗ. ಏ ಮಾನವರು ದರ್ಗಾಗೆ ಮರ್ತಕ ಹೋದ ಭಕ್ತಿ ಭಂಡಾರದಾಗ, ಒಂದು ಒಲಗದಾಗ ಹಾಲ ಮತಕ ಮೇಲಗಿರು ಅನಿಸದು ಬಯಲ ನಾಡದಾಗ. ಏ ಹಂಬಲಿಟ್ಟ ಜನ ಹರಸಲು ಕೂಡಿರಿ ಹಾಲ ಮತದ ಬಳಗ.